ಯಾಕಂದ್ರೆ ನೀವು ಜೊತೆಲೇ ಬಂದು
ಚೆನ್ನಾಗಿರೋರು ಮಧ್ಯೆ ಉಳಿ ಹಿಂಡೋರು ಬೇಕಾದಷ್ಟು ಜನ ಇರ್ತಾರಲ್ಲ, ಮಧ್ಯದ ಮಾಧ್ಯಮದಲ್ಲೂ ಕೆಲವರು ಇರ್ತಾರೆ. ಅದು ಇರ್ಬೋದು, ಇಲ್ಲ ಕಾರ್ಯಕರ್ತರು ನಾನು ಸೋಲಕ್ಕೂ ಕಾರಣ ಇದಾರಲ್ಲ, ಆ ಥರದ್ದು ಪಕ್ಷದಲ್ಲಿ ಪಕ್ಷದವರು ಕಾಲಿಡೋರು ಭಾಳಷ್ಟು ಜನ ಇರ್ತಾರೆ. ಆ ನೋವಲ್ಲ, ಎಷ್ಟು ಕೆಲಸ ಮಾಡಿದ್ರು ನೋಡಿ, ಎಲ್ಲ ಗೊತ್ತಾಗಿದೆ, ಹೇಳೋಕ್ಕಾಗಲ್ಲ ಬಹಿರಂಗವಾಗಿ. ಪಕ್ಷದಲ್ಲಿ ಇದ್ಕೊಂಡು ಅಥವಾ ಬೇರೆಯವರೆಲ್ಲ ಸೋಲಿಸಲೇಬೇಕು ಅಂತ ಪಿತೂರಿ ಮಾಡಿದ್ರಲ್ಲ, ನಾನು ಆವತ್ತು ಸೋತಾಗ ಹೇಳಿದೆ ನಾನು, polarisation but unholy alliance between JDS and BJP to defeat Congress 2018 election. ನಾನು ಸೋತ ಮೇಲೆ ಹೇಳಿದ್ದೆ, ಅದನ್ನು ರಿಯೇಟರೇಟ್ ಮಾಡಿದ್ದಾರೆ ಅವರು. ಅಲ್ಲಿ ಮಾಡುವಾಗ ಪಕ್ಷದಲ್ಲಿ ಅಸಮಾಧಾನ, ಅತೃಪ್ತಿ, ವಿಪರೀತ ದುರಾಸೆಗಳಿಟ್ಕೊಂಡ ಅಥವಾ ನಾನು ಏನಾರು ಆಗಬೇಕು ಇವ್ರು ಸೋಲಿಸ್ಬಿಟ್ಟು ಅನ್ನೋರು ಕೂಡ ಅದಕ್ಕೆಲ್ಲ ಕೆಲವರು ಕೈ ಜೋಡಿಸಿದ್ರು.
ಉಸ್ತುವಾರಿ ವಹಿಸ್ಕೊಂಡು.
ಭಾಳಷ್ಟು ಜನರು ಒಳೊಳಗಡೆನೆ ಪಿತೂರಿ ಮಾಡಿದ್ರು. ಅನ್ಹೋಲಿ ಅಲಯನ್ಸ್ ನೀವು ಹೇಳಿ, ಅಲ್ಲಿ BJP 35-40 ಸಾವಿರ ಓಟಿದ್ದಾವೆ, ಅವೆಲ್ಲ JDS transfer ಆದರೆ 30-40 ಸಾವಿರ ಓಟು ಇನ್ನೊಂದು ಪಾರ್ಟಿ ಸೇರಿದ್ರೆ ಒಂದು ಪಾರ್ಟಿ ಅವು ಗೆಲ್ಲೋದು ಹೆಂಗೆ?
ಅಲ್ಲ ಅಲ್ಲ, ಪಕ್ಷದವರು, ಕಾಂಗ್ರೆಸ್ನವರೇ.
ಅದ್ರ ಜೊತೆಗೆ ಇವರು ಸೇರಿ ಅತೃಪ್ತರೆಲ್ಲ ಸೇರ್ಕೊಂಡಿದ್ದಾರೆ, ಭಾಳಷ್ಟು ಜನ ಸೇರ್ಕೊಂಡಿದ್ದಾರೆ. ಬೈಕೆಗಳು ಅವೆಲ್ಲ ಈಡೇರ್ಸೋಕ್ಕಾಗಲಿಲ್ಲ ಮಾಡಿರ್ತಾರೆ. ಸೊ ಅದ್ರ ಹೇಳಿದ್ರಲ್ಲಿ ಅದೇನು ಎಕ್ಸಾಗ್ರೇಷನ್ ಇಲ್ಲ. Whatever the fact is there is place, I am also placing the same fact.
S.
ನಾವು ಸೋಲೋಕೆ ಇದೇ ಥರದ ವ್ಯಕ್ತನೇ ಕಾರಣ. That is nothing new in it.